Hi friends, welcome back to my YouTube channel. ಇವತ್ತು ಬೆಳಗ್ಗೆ ಐದು ಗಂಟೆಗೆ ನಾನು ನನ್ನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಹಾಲು ಕುದಿಸಿಟ್ಟಾಯಿತು, ಚಹಾ ಮಾಡಿ ಆಯಿತು. ಈಗ ನಾನು ಮಗಳಿಗೆ ರಾಗಿ ಮಾಡಿಕೊಡುವ ಅಂತೇಳಿ ಮಕ್ಕಳಿಬ್ಬರಿಗೆ ಬೆಲ್ಲ ಹಾಕಿ ರಾಗಿ ಮಾಡಿ ಕೊಡ್ತಾ ಇದ್ದೇನೆ. ಈಗ ಅದರ ಜೊತೆಗೆ ಇನ್ನೊಂದು ಒಲೆಯಲ್ಲಿ ನಾನು ಜೀರಿಗೆ ನೀರು ಮಾಡುವ ಅಂತೇಳಿ ನಮಗೆಲ್ಲರಿಗೆ ಕುಡಿಲಿಕ್ಕೆ ಅದು ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಒಂದು ಕಡೆ ರಾಗಿ ನೀರು ರೆಡಿ ಆಗ್ತಾ ಉಂಟು, ಇನ್ನೊಂದು ಜೀರಿಗೆ ನೀರು ಮಾಡಿಕೊಳ್ತಾ ಇದ್ದೇನೆ. ರಾಗಿಗೆ ನಾನು ಮೊದಲಿಗೆ ನೀರು ಹಾಕಿ ಅದನ್ನು ಕುದಿಲಿಕ್ಕೆ ಇಡುವುದು, ಬೆಲ್ಲ ಹಾಕಿ ಸ್ವಲ್ಪ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಳ್ತೇನೆ. ಅದು ಹಾಗೆ ಕುದಿಸಿ ಕುದಿಸಿ ಅದು ಬೆಂದಾದ ಮೇಲೆ ಅದಕ್ಕೆ ಹಾಲು, ಆಮೇಲೆ ಸ್ವಲ್ಪ ತುಪ್ಪ ಹಾಕಿ ಮಕ್ಕಳಿಗೆ ಕೊಡ್ತೇನೆ. ಇಲ್ಲೀಗ ಜೀರಿಗೆ ನೀರು ರೆಡಿಯಾಯಿತು. ಇದು ರಾಗಿ ನೀರು ಕುದಿ ಬರ್ತಾ ಇದೆ. ಕುದಿದು ಕುದಿದು ಅದು ಸ್ವಲ್ಪ ಗಟ್ಟಿಯಾಗಬೇಕು, ದಪ್ಪ ಆಗಬೇಕು. ಅದೇ ರೀತಿ ಮಗಳಿಗೆ ದೋಸೆಗೆ ಆಮೇಲೆ ಟಿಫಿನಿಗೆ ಮಕ್ಕಳಿಗೆ ತಗೊಂಡೋಗಲಿಕ್ಕೆ ಸಾಂಬಾರು ಮಾಡುವ ಅಂತೇಳಿ ನುಗ್ಗೆಕಾಯಿ, ಕ್ಯಾರೆಟ್, ಬಟಾಟೆ, ಆಮೇಲೆ ಟೊಮೆಟೊ ಎಲ್ಲ ಕೊಯ್ದು ಬೇಯಿಸ್ಕೊಳ್ತಾ ಇದ್ದೇನೆ. ಅದು ಬೆಂದಾಗುವ ಹೊತ್ತಿಗೆ ಮೊದಲೇ ಬೇಳೆ ಬೇಯಿಸಿಟ್ಟಿದ್ದೆ. ಆ ಬೇಳೆಯನ್ನು ಇದಕ್ಕೆ ಆ್ಯಡ್ ಮಾಡಿ ಈಗ ಸಾಂಬಾರು ಹುಡಿ, ಹುಳಿ ನೀರು ಎಲ್ಲ ಆ್ಯಡ್ ಮಾಡಿ ಸಾಂಬಾರು ರೆಡಿ ಮಾಡ್ತಾ ಇದ್ದೇನೆ. ಈಗ ಆಲ್ರೆಡಿ ಟೈಮ್ ಆಗ್ತಾ ಇದೆ. ಮಗಳಿಗೆ ಬೇಗ ಹೋಗಲಿಕ್ಕಿದೆ ಸ್ಕೂಲಿಗೆ, ದೊಡ್ಡವಳಿಗೆ. ಹಾಗೆ ಅವಳಿಗೆ ಇದು ಟಿಫಿನಿಗೆ ಬೇಗ ರೆಡಿ ಮಾಡಬೇಕು. ರೆಡಿ ಮಾಡಲಿಕ್ಕೆ ಬೇಗ ಬೇಗ ಕ್ಲಾಕ್ ನೋಡಿಕೊಂಡು, ಗಡಿಯಾರ ನೋಡಿಕೊಂಡು ಬೇಗ ಬೇಗ ರೆಡಿ ಮಾಡ್ತಾ ಇದ್ದೇನೆ. ಸಾಂಬಾರು ರೆಡಿ ಆಗ್ತಾಯಿದೆ. ಜೊತೆಗೆ ಅದಕ್ಕೆ ಒಗ್ಗರಣೆ ಸಹ ಕೊಡಬೇಕು, ಟಿಫಿನಿಗೂ ಪ್ಲಸ್ ದೋಸೆಗೆ. ಓಕೆ, ಆ್ಯಕ್ಚುಲಿ ನಾನು ಫಸ್ಟ್ ಮಗಳಿಗೆ ರೆಸಿದೆ ಅನ್ನ ಮತ್ತು ಕ್ಯಾಬೇಜ್ ಪಲ್ಯ ಕೊಡುವ ಅಂತ. ಈಗ ಆಲ್ರೆಡಿ ಕ್ಯಾಬೇಜ್ ಪಲ್ಯ ಎಲ್ಲ ಮಾಡಿಟ್ಟಾಗಿದೆ. ಆಗ ಸಡನ್ ನೆನಪಾಯ್ತು, ಅವಳು ಅನ್ನ ಕೊಟ್ಟರೆ ಹಾಗೆ ಉಳಿಸಿಕೊಂಡು ಬರ್ತಾಳೆ, ಅದಕ್ಕೆ ಸ್ವಲ್ಪ ಸಾಂಬಾರು ಮಾಡುವ ಅಂತೇಳಿ ಲಾಸ್ಟ್ ಮೊಮೆಂಟಿಗೆ ಸಾಂಬಾರು ಮಾಡುವ ಅಂತೇಳಿ ಡಿಸೈಡ್ ಮಾಡಿ ಮಧ್ಯಾಹ್ನಕ್ಕೆ ನಮಗೆ ಊಟಕ್ಕೂ ಆಯಿತು ಅಂತೇಳಿ ನಾನು ಸಾಂಬಾರು ಮಾಡಲಿಕ್ಕೆ ಶುರು ಮಾಡಿದ್ದು. ಲಾಸ್ಟಿಗೆ ಅದು ಕೊನೆಗೆ ನಾನು ಅವಳ ಅವಳಿಗೆ ಬೇಕಾದ ಟೈಮಿಗೆ ರೆಡಿ ಮಾಡಿದೆ. ಯಾಕಂದರೆ ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೂ ಸಾಂಬಾರು ಕೊಡಬೇಕು, ಅನ್ನಕ್ಕೂ ರೆಡಿ ಮಾಡಿ ಕೊಡಬೇಕು. ಆದ ಕಾರಣ ಬೇಗ ಬೇಗ ಲಾಸ್ಟಿಗೆ ಮಾಡಿ ಕೊಟ್ಟೆ. ಸಾಂಬಾರೆಲ್ಲ ರೆಡಿಯಾದ ಕೂಡಲೇ ಬೇಗ ಅಲ್ಲಿ ಸೈಡಲ್ಲಿ ಗಂಜಿ ನೀರು, ಆಮೇಲೆ ಬೇಳೆದೆಲ್ಲ ಸಾಂಬಾರಿದೆಲ್ಲ ಮೇಲೆ ಗೋಡೆಗೆಲ್ಲ ಅಂಟಿತ್ತೆಲ್ಲ ಹಾರಿತ್ತು ಕುದಿ ಬರುವಾಗ, ಅದನ್ನೆಲ್ಲ ಬೇಗ ಎಲ್ಲ ಕ್ಲೀನ್ ಮಾಡಿದೆ. ಅದೇ ರೀತಿ ಗ್ಯಾಸ್ ಸ್ಟವ್ ಎಲ್ಲ ಕ್ಲೀನ್ ಮಾಡಿ ಸುತ್ತಮುತ್ತಲೆಲ್ಲ ಕ್ಲೀನ್ ಮಾಡಿ ಬಿದ್ದ ಜಾಗ ನೀರೆಲ್ಲ ಬಿದ್ದಿತ್ತು, ಅದನ್ನೆಲ್ಲ ಕ್ಲೀನ್ ಮಾಡಿಟ್ಕೊಂಡು ನನ್ನ ಇವತ್ತಿನ ಬೆಳಗಿನ ಅಡುಗೆ ಕೋಣೆಯ ಕೆಲಸವನ್ನು ಮುಗಿಸಿದೆ. ನೋಡಿ, ಇದು ಸಾಂಬಾರು ರೆಡಿಯಾಗಿದೆ ದೋಸೆಗೆ. ಆಮೇಲೆ ಮಗಳು, ನಾನು ಮೊದಲು ತೋರಿಸಿದ್ದೆ ಅಲ್ಲ, ಟೇಬಲ್ನ ಮೇಲೆ ಎಲ್ಲ ಪರ್ಮನೆಂಟ್ ಮಾರ್ಕರಲ್ಲಿ ಅವಳು ಫುಲ್ ಅವಳದ್ದು ಡ್ರಾಯಿಂಗ್ ಎಲ್ಲ ಬಿಡಿಸಿದ್ಲು. ಹಾಗೆ ಅದನ್ನು ತೆ ಹೇಗೆ ತೆಗೆಯುವುದು ಅಂತೇಳಿ ಆಲೋಚಿಸುವಾಗ ಹಸ್ಬೆಂಡ್ ಒಂದು ಐಡಿಯಾ ಕೊಟ್ಟರು, ಇದು ನೇಲ್ ಪಾಲಿಷ್ ರಿಮೂವರಲ್ಲಿ ನಾವು ತೆಗೆಯುವ ಅಂತೇಳಿ. ಮಗಳು ಆ ನೇಲ್ ಪಾಲಿಷ್ ರಿಮೂವರಲ್ಲಿ ನಾವೀಗ ಅದನ್ನು ಗೋ ಟೇಬಲನ್ನು ಕ್ಲೀನ್ ಮಾಡ್ತಾ ಇದ್ದೇವೆ.
ಆಲ್ಮೋಸ್ಟ್ ನಾವು ಅದನ್ನು ಉಜ್ಜಿ ಉಜ್ಜಿ ಕ್ಲೀನ್ ಮಾಡಿದೆವು. ನೋಡಿ, ಕ್ಲೀನ್ ಮಾಡ್ತಾ ಇದ್ದೇವೆ. ಕ್ಲೀನ್ ಮಾಡುವಾಗ ಅದು ಅದರಲ್ಲಿ ಮಾತ್ರ ಹೋಗುವುದಿಲ್ಲ, ಇನ್ನೊಂದು ಬಟ್ಟೆ ಸಹ ಬೇಕು, ಇನ್ನೊಂದು ಪೇಪರ್ ಏನಾದರೂ ಬೇಕು. ಆ ಪೇಪರಲ್ಲಿ ಉಜ್ಜಬೇಕು, ಆಗ ಫುಲ್ ಒಂಥರ ಕ್ಲೀನ್ ಆಗ್ತದೆ. ಒಳ್ಳೆ ಕ್ಲೀನ್ ಆಗಲಿಲ್ಲ. ಒಂದು ಟೇಬಲ್ ಒಳ್ಳೆ ಕ್ಲೀನ್ ಆಗಿದೆ, ಇನ್ನೊಂದು ಟೇಬಲ್ ಸ್ವಲ್ಪ ಲೈಟಲ್ಲಿ ಆ ಕಲರೆಲ್ಲ ಉಳಿದಿದೆ, ಬ್ಲ್ಯಾಕ್. ಮಕ್ಕಳು ಸ್ಕೂಲಿಂದ ಬಂದರು. ಸ್ಕೂಲಿಂದ ಬಂದಾದ ಮೇಲೆ ಅವರನ್ನು ಆಡಿಸ್ತಾ ಇದ್ದಾರೆ. ಎದುರು ಮನೆ ಹುಡುಗನು ಸಹ ಬಂದಿದ್ದಾನೆ ಚಿಕ್ಕ ಮಗಳ ಜೊತೆ ಆಡಲಿಕ್ಕೆ. ಎರಡು ಬೋಟ್ ತಂದಿದ್ದರು ಆಟ ಆಡಲಿಕ್ಕೆ, ಸಂತೆಯಿಂದ ತಗೊಂಡದು ಪುತ್ತೂರು ಜಾತ್ರೆಯಲ್ಲಿ. ಅದು ನೋಡಿ, ಅದು ಅದೊಂದು ಸ್ಪೂನ್ ಥರ ಇದೆ, ಅದಕ್ಕೆ ಬೆಂಕಿ ಹೊತ್ತಿಸಬೇಕು. ಅಂದರೆ ತೆಂಗಿನೆಣ್ಣೆಯ ಏನಾದರೂ ಕಾಟನಿಗೆ ಹಾಕಿ ಒಂದು ಬತ್ತಿ ಥರ ಮಾಡಿ ಅದನ್ನು ಹೊತ್ತಿಸಬೇಕು. ಆಮೇಲೆ ಬೋಟ್ ಥರ ಇದೆ ಅಲ್ಲ, ಅದರ ಹಿಂದುಗಡೆ ಸ್ವಲ್ಪ ನೀರನ್ನು ತುಂಬಿಸಬೇಕು. ಎರಡು ಬೋಟ್ ಇದೆ, ಹಾಗೆ ಎರಡು ಬೋಟಿಗೆ ಈಗ ಅವರು ಹಸ್ಬೆಂಡ್ ನೀರು ತುಂಬಿಸ್ತಾ ಇದ್ದಾರೆ. ಸ್ವಲ್ಪ ಸ್ವಲ್ಪ ಆಗಿ ಡ್ರಾಪ್ಲೆಟ್ಸ್ ಆಗಿ ನೀರು ತುಂಬಿಸಬೇಕು ಅದರೊಳಗೆ. ಆಮೇಲೆ ಈ ಹೊತ್ತಿಸಿದ ಬತ್ತಿ ಇಟ್ಟ ದೀಪದಾಗೆ ಉಂಟಲ್ಲ ಸ್ಪೂನ್ ಥರ, ಅದನ್ನು ಆ ಬೋಟಿನ ಒಳಗೆ ಇಡಬೇಕು. ಒಳಗಿಟ್ಟು ನೀರಿಗೆ ಬೋಟನ್ನು ಇಡಬೇಕು. ಆಗ ಸ್ವಲ್ಪ ಹೊತ್ತಾಗುವಾಗ ಅದು ಬಿಸಿಯಾಗುವಾಗ ಆಟೋಮೆಟಿಕ್ಕಾಗಿ ಬೋಟ್ ಮುಂದೆ ಹೋಗ್ತದೆ. ನೋಡಿ, ಅದು ಯಾವ ರೀತಿ ಮಾಡೋದು ಅಂತೇಳಿ.
ಅಪ್ಪ, ಅದಕ್ಕೆ
ಹ್ಞೂ ಹ್ಞೂ ಯಾವ ಕಾರಣ ಸ್ಟಾರ್ಟ್ ಆಗಲಿ.
ಯಾವ್ದಕ್ಕಾರ
ಇಲ್ಲಿ ಬೆಂಕಿ ಇಲ್ಲ, ಬೆಂಕಿದೆ ಬೆಂಕಿದೆ ಒಳಗಿಂದ ಬಂದು
ಎಂದು ಸರ್ಕಲ್ಸ್ ಅಲ್ಲಿನೇ ಹೋಗ್ತಾ ಉಂಟು. ಅದು ಹೇಗೆ ಟೆಕ್ನಾಲಜಿಯಲ್ಲಿ ಹೋಗುದು?
ಬೆಂಕಿ ಹತ್ತದ ಉಂಟು ಅದರಲ್ಲಿ.
ಹಾ, ಹತ್ತದ ಉಂಟು.
ನೋಡಿ ಮಗ ಬಂದೆ.
ಅದಾಗ್ಲಿ, ಮುಗೇರಿಗೆ ಹೋಗ್ತದೆ ಈಗ.
ಅದೇನು ಬಂದಾಗಲಿ.
ಹೋಗ.
ಅದು ಸ್ವಲ್ಪ ಮುಂದೆ ಉಂಟವಿ, ಅದು ಮುಂದೆ ಉಂಟು.
ಏ ಏ ಏ ಏ ಏ ಏ ಓ ಆಯ್ತು, ಬೋಳಿ ಒಟ್ಟಿಗೆ ಬಿಡುವ.
ಕಲ್ಲಡ್ಡ
ಏ
ಇದು ಈಚೆ ಬರುದು ಯಾಕೆ? ಮಿಡ್ಲಿಗೆ ಹಾಕು, ಮಿಡ್ಲಿ ಮಿಡ್ಲಿಗೆ ಹಾಕಿ.
ನಿನ್ನ ದೀಚೆನೆ ಬರ್ತಾ ಉಂಟು. ಆಚೆ ಆಚೆ ಹೋಗ, ಒಳಗೆ ಹೋಗ. ಈಗ ಮೀನ್ ತಗೊಂಡು ಬನ್ನಿರಾ?
ಈಚೆ ಮಿಡ್ಲಿಗೆ ತಂದಾಕಿ ಅದನ್ನು.
ಆಚೆ ಒಂದು ರೇಸ್ ಮಾಡುವನಾ? ರೇಸ್ ಇಲ್ಲಿಂದ ಅಲ್ಲಿ
ರೇಸ್ ಎಲ್ಲಿ ಅದು ರೌಂಡ್ ಹೊಡಿ.
ಮಗಳ ನೀರು ಮುಳುಗಿತ್ತು ನಿಂದು, ನೀರನ್ನು ಮುಳುಗಿ
ತನಕ.
ಚಿಕ್ಕಿ ಎಂತ
ನೀನು ಮುಳುಗಿಸಿದ ಮಗ.
ಮತ್ತೆ ನೀವು ಮಾಡಿ ಕೊಡೋದು.
ಎಸ್, ಒಂದು ಕ್ರಾಶ್ ಆಗಿದೆ.